ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಅಡೆನಿಯಂ ಗಿಡನ report ಮಾಡ್ತಾಯಿದ್ದೀನಿ. ಹಾಗೆ ಅದರದ ಒಂದು ಸಮಸ್ಯೆನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಅದನ್ನು ಯಾವ ರೀತಿ ನಾವು ಕೇರ್ ಮಾಡ್ಕೋಬೇಕು ಅಂತಲೂ ನಿಮಗೆ ತೋರಿಸ್ತೀನಿ. ಆಮೇಲೆ report ಮಾಡಿದಾಗ ಅದ್ರ ಮಣ್ಣು ಯಾವ ರೀತಿಯಾಗಿರಬೇಕು ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಅಡೆನಿಯಂ ಗಿಡದ್ದು ನಿಮಗೆ ಲಾಸ್ಟು ವಿಡಿಯೋದಲ್ಲಿ ತೋರಿಸಿದ್ದೆ, ಇದರಲ್ಲಿ ನೀರು ನಿಂತ್ಕೊಳ್ತಾ ಇದೆ ಪಾಟಲ್ಲಿ ಅಂತ. ನೋಡಿ, ಅದರದ್ದು ಬೇರು ಡ್ರೈನೇಜ್ ಹೋಲಲ್ಲಿ ಕೂತ್ಕೊಂಡಿರೋದ್ರಿಂದ ನೀರು ಹೋಗ್ತಾ ಇರಲಿಲ್ಲ. ಯಾವಾಗಲೂ ನಾವು ನೀರನ್ನು ಹಾಕಿದಾಗ ಡ್ರೈನೇಜ್ ಹೋಲಿಂದ ನೀರು ಹೋಗ್ಬಿಡಬೇಕು ಅಡೆನಿಯಂ ಗಿಡಕ್ಕೆ. ಯಾಕಂದರೆ ಇದು ಡೆಸರ್ಟ್ ಪ್ಲ್ಯಾಂಟ್ ಅಂತ ಹೇಳ್ತಾರೆ ಇದಕ್ಕೆ. ಇದಕ್ಕೆ ನೀರಿನ ಅವಶ್ಯಕತೆ ಜಾಸ್ತಿ ಇರಲ್ಲ. ಅದು ದಪ್ಪ ಸ್ಟೆಮ್ ಏನಿದೆ, ಕೊಡ್ಯಾಕ್ಸ್ ಅಂತ ಹೇಳ್ತಾರೆ ಅದಕ್ಕೆ, ಅದರಲ್ಲಿ ನೀರು ಜಾಸ್ತಿ ತುಂಬ್ಕೊಂಡ್ಬಿಟ್ಟಿರತ್ತೆ. ನೋಡಿ, ಒಂದು ಕಡ್ಡಿ ಕೂಡ ಮುರಿದೋಗಿತ್ತು. ಇದನ್ನು ಕೂಡ ನಾವು ಈಸಿಯಾಗಿ ಕಟ್ಟಿಂಗಿಂದ ಗ್ರೋ ಮಾಡ್ಕೋಬೋದು. ಆದರೆ ಈಗ ಮಳೆಗಾಲದಲ್ಲಿ ಮಳೆ ನೀರು ಜಾಸ್ತಿ ಬೀಳದೇ ಇರೋ ಥರ ನಾವು ನೋಡ್ಕೋಬೇಕಾಗತ್ತೆ. ನೋಡಿ, ಮಳೆ ಬರೋಕ್ಕೆ ಶುರು ಆಯಿತು, ಹಾಗಾಗಿ ನಾನು ಕೆಳಗಡೆ ಬಾಲ್ಕನಿನಲ್ಲಿ ತೊಗೊಂಡು ಬಂದಿದ್ದೀನಿ. ನೋಡಿ, ಇಲ್ಲಿ ಏನಿದೆ, ಈ ಭಾಗ ಎಲ್ಲ ಮೆತ್ತಗಾಗ್ಬಿಟ್ಟಿದೆ. ಈ ರೀತಿ ಮೆತ್ತಗಿದ್ರೆ ಕೊಳ್ತೋಗುತ್ತೆ ಬೇಗ. ಇದರಲ್ಲೇ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಾವು ಕಟ್ ಮಾಡಿ ತೆಗ್ದುಬಿಡಬೇಕು. ಕೊಳ್ತೋಗಿರೋ ಭಾಗ ಒಂದು ಸ್ವಲ್ಪನೂ ಇರಬಾರ್ದು. ನೋಡಿ, ಇಷ್ಟೊಂದು ಕೊಳ್ತೋಗಿದೆ. ನೀವು ಆದಷ್ಟು ಎಷ್ಟು ಕೊಳ್ತೋಗಿದೆಯೋ ಅದೆಲ್ಲನೂ ಕಟ್ ಮಾಡೋಕ್ಕೆ ಟ್ರೈ ಮಾಡಿ. ನೋಡಿ, ಇಲ್ಲಿ ಇನ್ನೂ ಸ್ವಲ್ಪ ಕಪ್ಪಗಿದೆ, ಅದನ್ನು ಕೂಡ ನಾನು ತೆಗಿತೀನಿ. ಸ್ವಲ್ಪನೂ ಇರಬಾರ್ದು, ಆ ರೀತಿಯಾಗಿ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಪೂರ್ತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಮತ್ತೆ ಎಲ್ಲಾದರೂ ಕೊಳ್ತೋಗಿದೆಯಾ ಅಂತ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನೀವು ಇದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು. ಇದಕ್ಕೆ ಏನಂದರೆ, ನೀವು ನಿಮ್ಮ ಹತ್ರ ಅರ್ಶಿನ ಪುಡಿ ಇದ್ದರೆ ಅರ್ಶಿನ ಪುಡಿ, ಇಲ್ಲಾಂದರೆ ಫಂಗಿಸೈಡ್ ಇದ್ದರೆ ಫಂಗಿಸೈಡು, ಯಾವುದನ್ನಾದರೂ ನೀವು ಹಚ್ಬೋದು. ನಾನಿಲ್ಲಿ ಫಂಗಿಸೈಡ್ ಇದೆ ನನ್ನ ಹತ್ರ, ನಾನು ಅದನ್ನೇ ಹಚ್ತೀನಿ. ಇಲ್ಲ ಅನ್ನೋರು ಅರಿಶಿನ ಕೂಡ ನೀವು ಯೂಸ್ ಮಾಡ್ಕೋಬೋದು. ಇದಕ್ಕೆ ಎಲ್ಲಿ ನಾವು ಕಟ್ ಮಾಡಿದ್ದೀವಲ್ಲ ಅಲ್ಲಿ ಎಲ್ಲ ಭಾಗಕ್ಕೂ ನೀವು ಈ ಫಂಗಿಸೈಡನ್ನ ಹಚ್ಚಬೇಕಾಗತ್ತೆ. ಇಲ್ಲ ಅಂದರೆ ಅದು ಫಂಗಸ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಹಚ್ಚಲೇಬೇಕು ಅದಕ್ಕೆ. ಎಲ್ಲೂ ಬಿಡಬೇಡಿ. ಎಲ್ಲಿ ನೀವು ಕಟ್ ಮಾಡಿದ್ದೀರಲ್ಲ ಎಲ್ಲ ಜಾಗಕ್ಕೂ ಸ್ವಲ್ಪ ಜಾಗನೂ ಬಿಡದೆ ಎಲ್ಲದಕ್ಕೂ ಇದನ್ನು ಹಚ್ಚಿ. ಇದಕ್ಕೆ ಈ ಗಿಡಕ್ಕೆ ನಾವೇನಂದರೆ ನೀರು ತುಂಬಾ ಕಡಿಮೆ ಹಾಕಬೇಕು. ಹೆಚ್ಚಾದರೆ ಈ ರೀತಿ ಕೊಳ್ತೋಗೋಕ್ಕೆ ಶುರುವಾಗುತ್ತೆ. ಆಮೇಲೆ ಪಾಟಲ್ಲಿ ನೀರು ನಿಂತ್ಕೊಂತು ಅಂದರೆ ಒಂದು ಸಾರಿ ಅದು ಕೊಳ್ತೋಗೋಕ್ಕೆ ಶುರು ಆಗಿಬಿಟ್ಟಿರತ್ತೆ. ನಾನು ಹಂಗೆ ಡೌಟ್ ಬಂದೇನೆ ನಾನು ಇದನ್ನು report ಮಾಡೋಕ್ಕೆ ಹೋದೆ, ಆದರೂ ಅದರಲ್ಲಿ ಕೊಳ್ತೋಗಿತ್ತು.
ಒಂದು ವಾರದ ಅಪ್ಡೇಟನ್ನು ನಾನು ನಿಮಗೆ ನೆಕ್ಸ್ಟು ತೋರಿಸ್ತೀನಿ. ನೋಡಿ, ಇದೆಲ್ಲ ಫಂಗಿಸೈಡ್ ಹಚ್ಚಿ ಆದಮೇಲೆ ಇದನ್ನು ನೀವು ಬಾಲ್ಕನಿನಲ್ಲೇ ಇಟ್ಕೊಳ್ಳಿ. ಅಂದರೆ ಮಳೆ ನೀರು ಬೀಳಬಾರ್ದು, ನೀವು ನೀರು ಕೂಡ ಸಿಡಿಸ್ಬಾರ್ದು ಇದಕ್ಕೆ. ಆ ರೀತಿಯಾದಂಥ ಏರಿಯಾಕ್ಕಿಡಿ. ಕತ್ಲಿರೋ ಏರಿಯಾದಲ್ಲಿ ಇಡಬೇಡಿ, ಬ್ರೈಟ್ ಲೈಟ್ ಬೀಳ್ತಿರಬೇಕು ಅಂಥ ಜಾಗಕ್ಕೆ, ಗಾಳಿ ಬೆಳಕು ಬರುವಂಥ ಜಾಗದಲ್ಲಿ ಇದನ್ನು ಒಂದು ವಾರದ ತನಕ ಬಿಡಿ. ನೀವು 2 ವಾರ ಬಿಟ್ಟರೂ ಸಮಸ್ಯೆ ಆಗಲ್ಲ, ಆದರೆ ಒಂದು ವಾರ ಮಿನಿಮಮ್ ಇದನ್ನು ಬಿಡಬೇಕಾಗತ್ತೆ. ಈಗ ಒಂದು ವಾರ ಆದಮೇಲಿನ ವಿಡಿಯೋ ಇದು. ನಾನು ಅದಕ್ಕೆ ಮಣ್ಣು ರೆಡಿ ಮಾಡ್ಕೊಂಡಿದ್ದೀನಿ. ಮಣ್ಣು, ಆಮೇಲೆ ಮರಳು, ಉಸುಗೇನಿರುತ್ತಲ್ಲ ಬಿಲ್ಡಿಂಗ್ ಕಟ್ಟೋಕ್ಕೆ ಯೂಸ್ ಮಾಡ್ತೀವಲ್ಲ ಅದು, ಆಮೇಲೆ ಬೇವಿನ ಹಿಂಡಿ ಮತ್ತು ವರ್ಮಿ ಕಂಪೋಸ್ಟನ್ನು ಮಿಕ್ಸ್ ಮಾಡಿದ್ದೀನಿ ನಾನು. ಈ ಪಾಟಲ್ಲಿ ಡ್ರೈನೇಜ್ ಹೋಲು ಒಂದು ಸಾರಿ ಚೆಕ್ ಮಾಡಿಕೊಂಡು ನೀವು ಅದಕ್ಕೆ ಒಂದು ಸ್ವಲ್ಪ ಡ್ರೈನೇಜ್ ಹೋಲ್ಗೆ ನಾನೊಂದು ಕಲ್ಲನ್ನು ಇಟ್ಟಿದ್ದೀನಿ. ಇದಕ್ಕೆ ನಾನು ಮಣ್ಣನ್ನು ಹಾಕಿ ತುಂಬಿಸ್ತಾ ಇದ್ದೀನಿ. ನನ್ನ ಮಗಳು ಕೂಡ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ನಾನು ಈ ಮಣ್ಣಲ್ಲಿ ಫಂಗಿಸೈಡನ್ನ ಮಿಕ್ಸ್ ಮಾಡಿಲ್ಲ, ನೀವು ಬೇಕು ಅಂದರೆ ಮಿಕ್ಸ್ ಮಾಡ್ಕೋಬೋದು. ನಾನು ನನ್ನ ಮಗಳು ಮಣ್ಣಲ್ಲಿ ಆಡೋದ್ರಿಂದ ನಾನು ಆದಷ್ಟು ಮಣ್ಣಲ್ಲಿ ಕೆಮಿಕಲನ್ನು ಮಿಕ್ಸ್ ಮಾಡೋಕ್ಕೆ ಇಷ್ಟಪಡಲ್ಲ. ನಿಮ್ಮ ಮನೇಲೂ ಮಕ್ಕಳಿದ್ರೆ ನೀವು ಆದಷ್ಟು ಕೆಮಿಕಲ್ ಹಾಕಬೇಡಿ. ಬೇವಿನ ಹಿಂಡಿ ಹಾಕಿ, ಅದಕ್ಕೆ ಏನೂ ಸಮಸ್ಯೆ ಇಲ್ಲ ಬೇವಿನ ಹಿಂಡಿ ಹಾಕಿದ್ರೆ. ನೋಡಿ, ಈಗ ಒಂದು ವಾರದ ಮೇಲೆ ಈ ಗಿಡ ಯಾವ ರೀತಿಯಾಗಿದೆ ಅಂತ, ಹಚ್ಚ ಹಸಿರಾಗೇ ಇದೆ ಇದು, ಒಣಗೋಗಲ್ಲ ಈ ಗಿಡ ಯಾವುದೇ ಕಾರಣಕ್ಕೂ. ನೋಡಿ, ಇದು ಕಟ್ ಮಾಡಿದ ಭಾಗಕ್ಕೆ ನಾವೇನು ಫಂಗಿಸೈಡ್ ಹಚ್ಚಿದೀವಲ್ಲ, ಅದನ್ನು ನೀರಿಗೆ ಬೀಳದೆ ಇರೋ ಥರ ನೀವು ರೀಪಾಟ್ ಮಾಡಬೇಕಾಗತ್ತೆ. ನೋಡಿ, ನಾನು ಯಾವ ರೀತಿ ಇಟ್ಟಿದ್ದೀನಿ ಅಂತ, ಇದೇ ರೀತಿಯಾಗೇ ಇಡಬೇಕು. ಆ ಭಾಗ ಮೇಲೇ ಇರಬೇಕು, ಡೈರೆಕ್ಟಾಗಿ ನೀರಿಗೆ ಹತ್ಕೋಬಾರ್ದು, ಮಣ್ಣಿಗೂ ಕೂಡ ಹತ್ಕೋಬಾರ್ದು. ಆ ರೀತಿಯಾಗಿ ನೀವು ರೀಪಾಟನ್ನು ಮಾಡಬೇಕಾಗತ್ತೆ. ನಾನು ಮಣ್ಣನ್ನು ಈ ರೀತಿಯಾಗಿ ಇಟ್ಟುಬಿಟ್ಟು ತುಂಬಿಸ್ತೀನಿ. ನೀವು ಆದಷ್ಟು ರೀಪಾಟ್ ಮಾಡಿದ್ಮೇಲೆ ತುಂಬ ನೀರನ್ನು ಹಾಕಬೇಡಿ ಗಿಡಕ್ಕೆ. ಆಮೇಲೆ ಮಳೆಗೆ ಎಕ್ಸ್ಪೋಸ್ ಮಾಡಬೇಡಿ. ಮಳೆಗೆ ಡೈರೆಕ್ಟಾಗಿ ಇಟ್ಟರೆ ಮತ್ತೆ ಕೊಳ್ತೋಗೋಕ್ಕೆ ಶುರುವಾಗುತ್ತೆ. ಹಾಗಾಗಿ ನೀವು ಆದಷ್ಟು ಬಾಲ್ಕನಿನಲ್ಲಿ ಇಡಿ, ಇಲ್ಲ ಮನೆ ಒಳಗಡೆ ಸ್ವಲ್ಪ ಬಿಸಿಲು ಬರೋ ಕಡೆ ನೀವು ಇದನ್ನು ಇಡ್ಬೋದು. ಮಣ್ಣು ಡ್ರೈ ಆಗಿದೆ ಅಂದಾಗ ಮಾತ್ರ ನೀವು ಇದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೋಬೋದು. ನೀರನ್ನು ಹಾಕಿದ್ರೆ ಒಳ್ಳೆಯದು. ಆದಷ್ಟು ನೀರನ್ನು ಕಡಿಮೆನೇ ಹಾಕ್ಕೊಳ್ಳಿ. ಮರಳಿನ ಪ್ರಮಾಣ ಜಾಸ್ತಿ ಇದ್ದರೂ ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ ಗಿಡ, ಯಾವುದೇ ತೊಂದರೆ ಆಗಲ್ಲ. ಒಂದು ಸಾರಿ ನೀರನ್ನು ಹಾಕಿಬಿಟ್ಟು ನೀವು ಡ್ರೈನೇಜ್ ಹೋಲ್ ಸರಿಯಾಗಿದೆಯಾ ಅಂತ ನೀವು ಚೆಕ್ ಮಾಡಬೇಕಾಗತ್ತೆ. ನೋಡಿ, ನೀರೆಲ್ಲ ಆಚೆ ಬಂತು. ಈ ರೀತಿಯಾಗಿ ಆಚೆ ಬರಬೇಕು ನೀರು, ಅಂದ್ರೇ ಒಳ್ಳೆಯದು. ಈಗ ನೀವು ಇದನ್ನು ರೀಪಾಟ್ ಮಾಡಿ ಆದಮೇಲೆ ಆದಷ್ಟು ನೀವು ಮಳೆಗೆ ಇದನ್ನು ಇಡಬೇಡಿ. ಈ ವಿಡಿಯೋ ಇಷ್ಟ ಆದರೆ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. Thank you.